Hi friends, welcome to my channel. Friends, ಇದನ್ನು ನಾವು ಬಾಳೆ ಹೂವಿನ ಪಲ್ಯ ಮಾಡೋದು ನೋಡೋಣ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡಿ. ನಾನು ಒಂದು ದೊಡ್ಡದು ಬಾಳೆದು ಹೂವು ತೊಗೊಂಡಿದ್ದೀನಿ. ಇದು ತುಂಬ ಹೆಲ್ತಿ ಫುಡ್ಡು, ತುಂಬ ಒಳ್ಳೆಯದು. ಮತ್ತು ಕಿಡ್ನಿ ಸ್ಟೋನ್ ಆಗಿರ್ತದಲ್ಲ, ಅದಕ್ಕೆಲ್ಲ ಒಳ್ಳೇದು ಇವೆಲ್ಲ. ಇಂಥವೆಲ್ಲನೂ ತಿನ್ನಬೇಕು. ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ತುಂಬ ಒಳ್ಳೇದಿದು. ನಮ್ಮ ಕರುಳಲ್ಲಿ ಏನೇ ಇನ್ಸ್ಪೆಕ್ಷನ್ ಕೂಡ ಆಗಿದ್ರು ಕೂಡ ಅದು ಎಲ್ಲನೂ ಇದು ಕ್ಲಿಯರ್ ಮಾಡುತ್ತೆ. ಕ್ಲೀನ್ ಮಾಡೋದಕ್ಕೇ ಇದನ್ನು ಇದು ನೋಡಿ, ಇದು ಸೂಜಿ ಹಂಗೆ ಗುಂಡುನಾಗ ಬಂದಿದೆಯಲ್ಲ, ಇದು ತುಂಬ ಗಟ್ಟಿ ಇರುತ್ತೆ. ಇದನ್ನು ತೆಗಿಬೇಕು ನಾವು. ಪ್ರತಿ ಹೂವಿನಲ್ಲೂ ಒಂದೊಂದು ಹೂವಿನಲ್ಲೂ ನಿಧಾನವಾಗಿ ಬಿಡಿಸ್ಬೇಕು. ಕಟ್ ಮಾಡಬೇಕಾದ್ರೂ ಕೂಡ ಇದು ಕಟ್ ಮಾಡೋಕ್ಕಾಗಲ್ಲ, ಅದರಿಂದ ನಿಧಾನವಾಗಿ ಬಿಡಿಸ್ಬೇಕು. ಇದನ್ನು ಸೋದಿಸ್ಕೊಂಡು ನೋಡಿ, ಪ್ರತಿಯೊಂದು ಹೂವಿನಲ್ಲೂ ಇದು ಗೊತ್ತಾಗ್ಬಿಡುತ್ತೆ ನಮಗೆ ಅದನ್ನು ಕೈಲಿ ಮುಟ್ಟಿದ ತಕ್ಷಣವೇ. ಆಗ ಅದನ್ನು ಒಂದು ಸಿಪ್ಪೆನೇ ತೆಗಿಬೇಕು. ಜೊತೆಗೆ ಒಂದು ಚಿಕ್ಕದು ಪೀಸ್ ಇದು ಬರುತ್ತೆ ಕೆಳಗಡೆನೂ, ಆ ಹೂವಿನ ಕೆಳಗಡೆ, ಅದನ್ನು ಕೂಡ ತೆಗಿಬೇಕು. ನೋಡಿ, ಈಗ ಹೂವಿನ ಕೆಳಗಡೆ ನೋಡಿ ಸ್ವಲ್ಪ ಚಿಕ್ಕದು ನೋಡಿ, ಅದನ್ನು ತೆಗಿಬೇಕು. ನೋಡಿ, ಪ್ರತಿಯೊಂದು ಹೂವಿನಲ್ಲೂ ಕೂಡ ಸಿಗುತ್ತವೆ. ತುಂಬ ಒಳ್ಳೇದಿದನ್ನು ವೆಯ್ಟ್ ಲಾಸ್ಗೆಲ್ಲ ಇದು ಮಾಡ್ತಾರೆ, ಯೂಸ್ ಮಾಡ್ತಾರೆ. ಬಾಳೆ ಹೂವು ತುಂಬ ತಂಪು ಕೂಡ ಇದು. ನೋಡಿ ನೋಡಿ, ಸೂಜಿ ಹಂಗಿದೆಯಲ್ಲ, ಈ ಸೂಜಿ ಹಂಗಿರೋದನ್ನೇ ತೆಗಿಬೇಕು, ಕಟ್ ಮಾಡೋಕ್ಕಾಗಲ್ಲ. ಈ ಬಾಳೆ ಹೂವಿನಲ್ಲಿ ಹೆಚ್ಚು ಪೋಷಕಾಂಶಗಳಿದೆ ಮತ್ತು ಇದು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನು ಕಡಿಮೆ ಮಾಡುತ್ತದೆ. ಇದು ರಕ್ತದಲ್ಲಿ ಏನಾದ್ರು ಬ್ಲಡ್ಡು ನಮಗೆ ಶುಗರ್ ಏನಾದ್ರು ಇದ್ದರೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಮತ್ತು ಕರುಳಿನಲ್ಲಿ ಏನೇ ಇನ್ಫೆಕ್ಷನ್ ಆಗಿದ್ರೂ ಕೂಡ ಎಲ್ಲನೂ ಕ್ಲೀನಾಗಿ ಮಾಡುತ್ತೆ. ಅದರಿಂದ ಮೂಳೆ ಮತ್ತು ನಷ್ಟ ಆಗುತ್ತೆ ಅಂದರೆ ಈಗ ಮೂಳೆ ಎಲ್ಲ ನೋವು ಬರುತ್ತಲ್ಲ, ಅದಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ತುಂಬ ನಿಧಾನವಾಗಿ ಎಲ್ಲನೂ ಬಿಡಿಸ್ಕೋಬೇಕು ಒಂದೊಂದನ್ನೇ. ಇದನ್ನು ಸಣ್ಣದಾಗಿ ಬಿಡಿಸಾದ್ಮೇಲೆ ಇದು ಕಟ್ ಮಾಡ್ಕೋಬೇಕು ಚಿಕ್ಕದಾಗಿ. ಎಲ್ಲನೂ ನಿಧಾನ ಬಿಡಿಸಾಯಿತು. ಎಲ್ಲನೂ ಈಗ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾವು ಇಟ್ಕೋಬೇಕು. ಸಾಲ್ಟ್ ಹಾಕೊಂಡು ಇಟ್ಕೊಂಡ್ರೆ ನೋಡಿ, ಪ್ರತಿ ಒಂದೊಂದು ಒಂದು ಹೂವಿನಲ್ಲೂ ಕೂಡ ಈ ಥರ ಮೊಗ್ನಂಗೆ ಸಿಗುತ್ತೆ ಸೂಜಿ ಥರ, ಅದನ್ನು ತೆಗಿಬೇಕು ಗಟ್ಟಿ ಅದು.
ಇದಕ್ಕೇನು ಬೇಕಾಗಿಲ್ಲ ಹೆಚ್ಚು. ಇದಕ್ಕೆ ಈರುಳ್ಳಿ, ಟೊಮೆಟೊ, ಗ್ರೀನ್ ಚಿಲ್ಲಿ, ರೆಡ್ಡು ರೆಡ್ಡುದು ಎಲ್ಲನೂ ಹಾಕ್ಕೊಂಡು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಈ ನಾವು ಎಲ್ಲನೂ ಸಣ್ಣ ಸಣ್ಣಗೆ ಹೆಚ್ಚಿರ್ತೀವಲ್ಲ ಬಾಳೆಕಾಯಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಹೆಲ್ತಿ ಫುಡ್ಡು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಈಗೆಲ್ಲನೂ ಇದನ್ನು ಒಂದು ಬೌಲು ಬಡಿಸ್ಕೊಳ್ಳೋಣ. ಅದನ್ನ ಸರ್ವ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಒಳ್ಳೆಯದು. ಮತ್ತು ಮೂಲವ್ಯಾಧಿಗೆಲ್ಲ ಇದು ಒಳ್ಳೆಯದು. ಇದು ಜಾಸ್ತಿ ಕಿಡ್ನಿ ಸ್ಟೋನ್ಗೆಲ್ಲ ಒಳ್ಳೆಯದು, ಬ್ಲಡ್ ಎಲ್ಲ ಇನ್ಕ್ರೀಸ್ ಆಗುತ್ತೆ, ಮತ್ತು ಮೂಳೆಗಳು ಬಲಗೊಳ್ಳುತ್ತವೆ. ಹಾಗಾಗಿ ಇದನ್ನು ಮಾಡ್ಕೊಂಡು ತಿನ್ನಿ. ಯಾವಾಗಲೂ ತುಂಬ ರೇರಾಗಿ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you friends, thank you very much.